ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಸದ್ಯದ ಸಮಾಚಾರ ಅಂದರೆ ಕರಾವಳಿನಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಅದೇ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ ಪ್ರತಿಯೊಂದು ಕೃಷಿಕರಿಗೂ. ಏನಕ್ಕೆ ಅಂತ ಹೇಳಿದ್ರೆ, ಜೂನ್ 8ಕ್ಕೆ ಶುರುವಾಗಿರೋ ಮಳೆ ಇವಾಗ ತನಕ ಬರ್ತಾ ಇದೆ. ಇನ್ನು ಜೂನ್ 1ರಿಂದ ಜೂನ್ 8 ಅಥವಾ 8, 9ನೇ ತಾರೀಕಿನ ತನಕ ಸ್ವಲ್ಪ ಬಿಸಿಲಿತ್ತು. ಸೊ ಆವಾಗ ಮೊದಲ ಸ್ಪ್ರೇ ಕೊಟ್ಟಿದ್ವಿ ಕಾಳುಮೆಣಸು ಹಾಗೆಯೇ ಅಡಿಕೆ ಮರಗಳಿಗೆ. ಇವಾಗ ಸೆಕೆಂಡ್ ಸ್ಪ್ರೇಗೆ ಟೈಮೇ ಸಿಗ್ತಾ ಇಲ್ಲ, ಅಂದರೆ ಗ್ಯಾಪೇ ಸಿಗ್ತಾ ಇಲ್ಲ. ಕಳೆದ ವರ್ಷ ಎಲ್ಲ ಚೆನ್ನಾಗಿ ಬಿಸಿಲಿರುವಾಗ ಸ್ಪ್ರೇ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ ಮಳೆ ಬಿಟ್ಟರೆ ಸಾಕು, ಸ್ಪ್ರೇ ಮಾಡೋಣ ಅನ್ನೋ ಸಿಚುವೇಷನಲ್ಲಿ ಇದ್ದೀವಿ ಪ್ರತಿಯೊಬ್ಬರೂ. ಹಾಗೆಯೇ ಕೆಲವೊಂದು ಕಾಳುಮೆಣಸಿನ ಬಳ್ಳಿಗಳಲ್ಲಿ Black Spot Disease already ಕಾಣಿಸ್ಕೊಂಡಿದೆ. ಸೊ ಆ ಬಳ್ಳಿಗಳಿಗೆ ಆಲ್ರೆಡಿ ಸ್ಪ್ರೇ ಕೊಡೋದಾಗಿದೆ. ಆ ಒಂದು ಬಳ್ಳಿಯಲ್ಲಿ ಸಿವಿಯರ್ ಆಗಿತ್ತು, ಉಳಿದಿರೋ 3ರಿಂದ 4 ಬಳ್ಳಿಗಳಲ್ಲಿ ಇವಾಗ ಕಂಟ್ರೋಲ್ಗೆ ಬಂದಿದೆ ಅಂತಲೇ ಹೇಳ್ಬೋದು. ಎಲೆಗಳು ಬೀಳೋದಕ್ಕೆ ಶುರುವಾಗಿತ್ತು, ಬಟ್ ಇವಾಗ ಅದು ಕಂಟ್ರೋಲ್ಗೆ ಬಂದಿದೆ. ಅದಕ್ಕೆ ಬ್ಲೈಟೆಕ್ಸ್ ಹಾಗೆಯೇ ಮೆಟಲಕ್ಸೈಲನ್ನು ಮಿಕ್ಸ್ ಮಾಡಿ ಸ್ಪ್ರೇ ಕೊಟ್ಟಿರೋದು, ಅದರಿಂದ ಕಂಟ್ರೋಲ್ಗೆ ಬಂದಿದೆ. ಹಾಗೆಯೇ ಲಾಸ್ಟ್ ವಿಡಿಯೋ ಮಾಡಿ ಒಂದು 10ರಿಂದ 15 ದಿನ ಆಯಿತು ಅನಿಸುತ್ತೆ. ಆವಾಗ 2ರಿಂದ 3 ಮರಗಳಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿತ್ತು. ಇವಾಗ ಒಂದು 15 ಮರಗಳಲ್ಲಿ ಇದೆ ಅಂತಲೇ ಹೇಳ್ಬೋದು. ಬಟ್ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಆ ಮರಗಳಿಗೆ ಇಮಿಡಿಯೇಟ್ ಆಗಿ ಸ್ಪ್ರೇ ಕೊಡೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಪ್ರತಿದಿನ ಆದಷ್ಟು ಪ್ಲಾಟ್ಗಳಲ್ಲಿ ರೌಂಡ್ಸ್ ಹಾಕಿ ಯಾವುದಾದ್ರೂ ಮರಗಳಲ್ಲಿ ಹೊಸದಾಗಿ ಕಾಣಿಸ್ಕೊಂಡಿದೆಯಾ ಕೊಳೆ ರೋಗ ಅಂತ ನೋಡಿ ಅದಕ್ಕೆ ಸ್ಪ್ರೇ ಮಾಡೋ ಕೆಲಸ ಕೂಡ ಇರುತ್ತೆ. ಬಿಸಿಲು ಬರೋ ತನಕ ಈ ಥರ ಏನಾದರೂ ಮಾಡಲೇಬೇಕಾಗುತ್ತೆ, ಬೇರೆ ಆಪ್ಷನ್ ಇಲ್ಲ ಪ್ರತಿಯೊಬ್ಬರಿಗೂ ಅಷ್ಟೇ. ಇನ್ನು ದೋಟಿ ಇದ್ದಿರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಕೊಳೆ ರೋಗ ಬಂದಿರೋ ಮರಗಳಿಗೆ, ಹಾಗೆಯೇ ಸ್ಪ್ರೇಯಿಂಗ್ ಕೆಲಸಗಳಿಗೂ ಅಷ್ಟೇ. ಇವಾಗ ಆಲ್ಮೋಸ್ಟು 60% ತೋಟಕ್ಕೆ ಸೆಕೆಂಡ್ ಸ್ಪ್ರೇ ಕಂಪ್ಲೀಟ್ ಆಗಿದೆ. ಅದೆಲ್ಲ ದೋಟಿಯ ಸಹಾಯದಿಂದನೇ ಮಾಡಿರೋದು. ಸೊ ಇನ್ನೊಂದು 2 ಪ್ಲಾಟ್ ಬಾಕಿ ಇದೆ. ಇವಾಗ ಅಂತೂ ರೆಡ್ ಅಲರ್ಟ್ ಇದೆ ಇವತ್ತು, ಅದಕ್ಕೋಸ್ಕರ ಇವತ್ತು ಔಷಧಿಯನ್ನು ತಯಾರು ಮಾಡಿಲ್ಲ. ಇನ್ನು ನೋಡಬೇಕು, ಮಧ್ಯ ನಂತರ ಏನಾದರೂ ಸ್ವಲ್ಪ ಗ್ಯಾಪ್ ಸಿಕ್ಕಿದ್ರೆ ಸ್ಪ್ರೇ ಮಾಡೋ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಕೆಲವೊಂದು ವಿಷಯಗಳನ್ನು ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗೋಣ.
ನಿನ್ನೆ ಸಂಜೆ 5:30ರಿಂದ 7 ಗಂಟೆ ತನಕ ಕಾಳುಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಕೊಟ್ಟಿದ್ದೆ. ಅಷ್ಟೊಂದು ಮಳೆ ಇರಲಿಲ್ಲ, ಮಳೆನೇ ಇರಲಿಲ್ಲ, ಮೋಡ ಇತ್ತು ಕಂಪ್ಲೀಟಾಗಿ. ಆದ್ರೂ ಕೂಡ ಧೈರ್ಯ ಮಾಡಿ ಅರೌಂಡ್ ಒಂದು ಮುಕ್ಕಾಲು ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಸ್ಪ್ರೇ ಮಾಡಿದ್ದೆ ನಿನ್ನೆ. ಸೊ ಹಾಗೆಯೇ ಪರವಾಗಿಲ್ಲ, ನೈಟ್ 8 ಗಂಟೆ ತನಕ ಮಳೆ ಬಂದಿರಲಿಲ್ಲ, ಅದಕ್ಕೋಸ್ಕರ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಮತ್ತು ಈ ವರ್ಷ ಬಿಸಿಲಿಗಂತ ವೆಯ್ಟ್ ಮಾಡಿದ್ರೆ ಬೆಳೆಗಳನ್ನು ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ. ನೋಡಿ, ಇಲ್ಲೆಲ್ಲ ಪೈಪ್ ಅದು ಇದು ಎಲ್ಲ ಹಾಗೆ ಇದೆ. ನಿನ್ನೆ ಕತ್ಲಾಗಿತ್ತಲ್ವ, ಅಲ್ಲ ಪೈಪ್ ಹೆಂಗೂ ತಗೊಂಡು ಹೋಗಲ್ಲ, ಬಟ್ ಪಂಪ್ ಕೂಡ ಇಲ್ಲೇ ಇದೆ ನೋಡಿ. ಸೊ ಹಾಗೆ ಇವಾಗ ಸ್ವಲ್ಪ ಔಷಧಿ ಮಾಡಿರೋದು ಬಾಕಿ ಇದೆ. ಸೊ ಅದನ್ನು ಇವಾಗ ಬಿಟ್ಟು ಮುಗಿಸೋಣ ಅಂತ ಬಂದಿದ್ದೀನಿ. ಹಾಗೆಯೇ ಸದ್ಯಕ್ಕೆ ಮಳೆ ಬರೋ ಥರ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಸ್ಪ್ರೇಯಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡ್ಬೋದು ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಬಿಸಿಲಿನ ವಾತಾವರಣದ ಥರ ಇದೆ, ಬಿಸಿಲಿಲ್ಲ, ಮೋಡ ಇಲ್ಲ ಅಂತಲೇ ಹೇಳ್ಬೋದು. ನೋಡಿ, ಆ ಕಡೆ ಮೋಡ ಅಷ್ಟೊಂದಿಲ್ಲ, ಅದಕ್ಕೋಸ್ಕರ ಕಂಟಿನ್ಯೂ ಮಾಡೋಣ. ಕಾಳುಮೆಣಸಿನ ಬಳ್ಳಿಗೆ ಮೊದಲನೇದಾಗಿ Black Spot Disease ಕಾಣಿಸ್ಕೊಂಡಿರೋದು ಈ ಪ್ಲಾಟ್ನ ಈ ಕಡೆ ನಾನು ತೋರಿಸ್ತೀನಿ ಆಮೇಲೆ. ಇವಾಗ ಮಳೆ ಬರ್ತಾ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ಪ್ರೇಯಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಮೊದಲನೇದಾಗಿ Black Spot Disease ಕಾಳುಮೆಣಸಿನ ಬಳ್ಳಿಗಳಲ್ಲಿ ಕಾಣಿಸ್ಕೊಂಡಿರೋದು ಈ ಬಳ್ಳಿಯಲ್ಲಿ. ಇದು ಆಲ್ಮೋಸ್ಟು ಕಂಪ್ಲೀಟಾಗಿ ಹೋಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವುದೇ ರೀತಿಯ ಗರೆಗಳು ಕಾಣಿಸ್ತಾ ಇಲ್ಲ ನೋಡಿ, ಎಲ್ಲ ಬಿದ್ದೋಗಿದೆ. ಹೊಸ ಚಿಗುರಿದ ಎಲೆಗಳೆಲ್ಲ ಬಿದ್ದೋಗಿದೆ. ಇದರ ಪಕ್ಕದಲ್ಲಿ ಇರೋ ಈ ಬಳ್ಳಿಗೂ ಇದಕ್ಕೂ ಅಟ್ಯಾಕ್ ಆಗಿತ್ತು, ಇದಕ್ಕೂ ಅಟ್ಯಾಕ್ ಆಗಿತ್ತು. ಬಟ್ ಸ್ವಲ್ಪ ಮಟ್ಟಿಗೆ ಕಂಟ್ರೋಲ್ ಆಗಿದೆ ಅದು. ಇವಾಗ ಸದ್ಯಕ್ಕೆ ಎಲೆಗಳು ಬೀಳ್ತಾ ಇಲ್ಲ.
ಹಾಗೆಯೇ ಈ ಬಳ್ಳಿಗೂ Black Spot Disease ಬಂದಿತ್ತು ನೋಡಿ. ಇದು ಸಾಧಾರಣ ಒಂದು 7ರಿಂದ 8 ವರ್ಷ ಹಳೆಯ ಗ್ರಾಫ್ಟೆಡ್ ಬಳ್ಳಿ ಇದು. ಸೊ ಹಾಗೆ ಎಲೆಗಳು ಸ್ವಲ್ಪ ಬೀಳೋದಕ್ಕೆ ಶುರುವಾಗಿತ್ತು. ಬಟ್ ಇಮಿಡಿಯೇಟಾಗಿ ಇದಕ್ಕೆ Bordo ಪ್ಲಸ್ ಮೆಟಲಕ್ಸೈಲ್ ಕಾಂಬಿನೇಷನನ್ನು ಸ್ಪ್ರೇ ಮಾಡಿರೋದು. ಆಗಲೇ ಹೇಳ್ದಂಗೆ ಬ್ಲೈಟೆಕ್ಸ್ ಮತ್ತು ಮೆಟಲಕ್ಸೈಲನ್ನು ಸ್ಪ್ರೇ ಮಾಡಿದ್ವಿ. ಬಟ್ ಇಲ್ಲಿ ಸ್ಪ್ರೇ ಮಾಡುವಾಗ ಅಡಿಕೆಗೆ ಸ್ಪ್ರೇ ಮಾಡೋದಕ್ಕಂತ ತಯಾರು ಮಾಡಿರೋ Bordo ಪ್ಲಸ್ ಮೆಟಲಕ್ಸೈಲ್ ಇತ್ತು. ಸೊ ಅದನ್ನೇ ಸ್ಪ್ರೇ ಮಾಡಿದ್ವಿ. ಇವಾಗ ಎಲ್ಲೂ ಬ್ಲ್ಯಾಕ್ ಸ್ಪಾಟ್ಗಳು ಕಾಣಿಸ್ತಾ ಇಲ್ಲ. ಬಟ್ ಇಷ್ಟು ಪೋರ್ಷನಿಂದ ಎಲೆಗಳು ಸ್ವಲ್ಪ ಖಾಲಿಯಾಗಿದೆ ನೋಡಿ, ಹೊಸ ಗರೆಗಳೆಲ್ಲ ಬಿದ್ದೋಗಿದೆ. ಬಟ್ ಅದರ ಮೇಲ್ಗಡೆ ಚೆನ್ನಾಗಿದೆ, ಸುತ್ತಲೂ ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಂಟ್ರೋಲ್ಗೆ ಬಂದಿದೆ. ಅದಕ್ಕೋಸ್ಕರ ಈ ಬಳ್ಳಿ ಸ್ವಲ್ಪ ಸೇವ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ತುಂಬಾ ಎಫೆಕ್ಟ್ ಆಗ್ತಾಯಿತ್ತು ನೋಡಿ. ಇಲ್ಲಿ ತನಕ ತಿಕ್ಕಾಗಿ ಎಲೆಗಳಿದ್ದಿರೋದು ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕಿಂತ ಮೇಲ್ಗಡೆ ಯಾವಾಗಿನ ಥರನೇ ಇದೆ, ಇವಾಗ ಮೊದಲಿನ ಥರನೇ ಇದೆ. ಬೇರೆ ಬೇರೆ ಫಂಗಿಸೈಡ್ಸ್ ಎಲ್ಲ ಬರುತ್ತೆ, ಟಾಟಾ ಮಾಸ್ಟರ್ ಅಂತ ಬರುತ್ತೆ. ಬಟ್ ಅದರಲ್ಲಿ ಮೆಟಲಾಕ್ಸೈಲ್ನ ಕಂಟೆಂಟ್ಗಳು ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಬೋರ್ಡೋ ಮತ್ತು ಮೆಟಲಾಕ್ಸೈಲನ್ನು ಸ್ಪ್ರೇ ಮಾಡಿದ್ರೆ ಬೆಟರು. ಇಮಿಡಿಯೇಟಾಗಿ ಮಾಡಿದ್ರೆ ಕಂಟ್ರೋಲ್ಗೆ ಬರುತ್ತೆ. ಇಲ್ಲಿ ನೋಡಿ, ಕೆಲವೊಂದೆಲ್ಲ ಎಲೆಗಳು ಬಿದ್ದಿರೋದಿದೆ. ಬಟ್ ಇದು ಒಂದು ವಾರದ ಮುಂಚೆ ಬಿದ್ದಿರೋದು. ಇವಾಗ ನೋಡಿ, ಎಲೆಗಳಲ್ಲಿ ಯಾವುದು ಬ್ಲ್ಯಾಕ್ ಸ್ಪಾಟ್ಗಳು ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಕಂಟ್ರೋಲ್ಗೆ ಬಂದಿದೆ. ಇಲ್ಲಾಂದರೆ ಒಂದು ವಾರದಲ್ಲಿ ಎಲ್ಲ ಎಲೆಗಳು ಬಿದ್ದೋಗ್ತಾ ಇತ್ತು. ಹಾಗೆಯೇ ಇದೊಂದು ಮರದಲ್ಲಿ ಕೊಳೆ ರೋಗದ ಲಕ್ಷಣ ಸ್ವಲ್ಪ ಕಾಣಿಸ್ತಾ ಇದೆ. ಇದರಲ್ಲಿ ಮೊನ್ನೆ ತನಕ ಎಷ್ಟೊಂದು ಇದ್ದಿಲ್ಲ, ಒಂದು ಅಡಿಕೆ ಬಿದ್ಕೊಂಡಿತ್ತು. ಸೊ ಹಂಗೆ ರೋಗದ್ದು ಹೌದು ಅಲ್ವಾ ಅಂತ ಡೌಟ್ ಆಗ್ತಾಯಿತ್ತು. ಹಾಗೆ ಇವಾಗ ಸ್ವಲ್ಪ 3-4 ಇದೆ. ಬಟ್ ಇದು ಕೂಡ ಅಷ್ಟೇ ಸ್ವಲ್ಪ ಹಣ್ಣಾಗಿ ಬಿದ್ದಿರೋದು. ಕಾಳು ಮೆಣಸಿನ ಇಳುವರಿಗೆ ಬಿಸಿಲು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇದು ಮನೆಯ ಪಕ್ಕದಲ್ಲಿರೋ ಪ್ಲಾಟ್ಗಳ ಕಾಳುಮೆಣಸಿನ ಬಳ್ಳಿಗಳು. ಇದು ಅರೌಂಡ್ ಒಂದು 5 ಇಯರ್ಸ್ ಪ್ಲಸ್ನ ಪ್ಲ್ಯಾಂಟ್ಸ್ಗಳಿದೆಲ್ಲ.
ಸೊ ಇದರಲ್ಲಿ ಇಳುವರಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಬಿಸಿಲು ಚೆನ್ನಾಗಿದೆ. ಅದೇ ಥರ 5 ವರ್ಷ ಹಳೆಯ ಬಳ್ಳಿಗಳು ಹಳೆ ತೋಟದಲ್ಲೆಲ್ಲ ಇದೆ. ಬಟ್ ಅದರಲ್ಲಿ ಈ ಥರ ಬೆಳೆ ಬರಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಹಳೆ ತೋಟಗಳಿಗೆ ತುಂಬಾ ನೆರಳಿರುತ್ತೆ, ಅದಕ್ಕೋಸ್ಕರ. ಸ್ನೇಹಿತರೆ, ಕಾಳುಮೆಣಸಿನ ಬಳ್ಳಿಗಳಲ್ಲಿ ಈ ಥರ ನಿರಂತರವಾಗಿ ಮಳೆ ಬರ್ತಾ ಇರೋ ಟೈಮಲ್ಲಿ ಈ ಥರ ಕಪ್ಪು ಪ್ಯಾಚಸ್ಗಳೆಲ್ಲ ಕಾಣಿಸೋದಕ್ಕೆ ಶುರುವಾಗುತ್ತೆ. ಇದು ಬ್ಲ್ಯಾಕ್ ಸ್ಪಾಟ್ ಡಿಸೀಸ್ನ ಲಕ್ಷಣಗಳು. ಸೊ ಇದಕ್ಕಿಂತ ಜಾಸ್ತಿ ಆದ ಕೂಡಲೇ ಎಲೆಗಳು ಬಿದ್ದೋಗೋದಕ್ಕೆ ಶುರುವಾಗುತ್ತೆ. ಬಟ್ ಈ ಥರ ಆಗೋದಕ್ಕಿಂತ ಮುಂಚೆನೇ ಚಿಕ್ಕದಾಗಿ ಸ್ಪಾಟ್ ಇರುತ್ತೆ, ಅಂಥ ಟೈಮಲ್ಲೇ ನೀವು ಐಡೆಂಟಿಫೈ ಮಾಡಿ ಅದಕ್ಕೆ ಸ್ಪ್ರೇ ಮಾಡಬೇಕು. ಬೇರೆ ಬೇರೆ ಫಂಗಿಸೈಡ್ಸ್ಗಳೆಲ್ಲ ಇದೆ, ಕಾಸ್ಟ್ಲಿದು ಕೂಡ ಇದೆ. ಸೊ ಅದನ್ನೆಲ್ಲ ನೀವು ಮಾರ್ಕೆಟ್ಗೆ ಹೋಗಿ ತೊಗೊಂಬರೋದು, ನಾಳೆ ತೊಗೊಂಬರೋಣ ನಾಳೆ ತೊಗೊಂಬರೋಣ ಅಂತ ಖಂಡಿತವಾಗ್ಲೂ ಡಿಲೇ ಮಾಡೋದು ತುಂಬಾ ತಪ್ಪಾಗುತ್ತೆ. ಇಂಥ ಟೈಮಲ್ಲಿ ಇಮಿಡಿಯೇಟಾಗಿ ಮನೆಯಲ್ಲೇ ಇರೋ ಬೋರ್ಡೋವನ್ನು ತಯಾರು ಮಾಡಿ ಸ್ಪ್ರೇ ಮಾಡಿದ್ರೆ ಖಂಡಿತವಾಗ್ಲೂ ಕಂಟ್ರೋಲ್ಗೆ ಬರುತ್ತೆ. ಬಟ್ ಅದಕ್ಕೆ ಮೆಟಲಕ್ಸೈಲ್ ಸ್ವಲ್ಪ ಆ್ಯಡ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು 2 ವರ್ಷದಿಂದ ಇದು ಕಂಡುಕೊಂಡಿದ್ದೀವಿ ಬೇರೆ ಬೇರೆ ಬೆಳೆಗಾರರ ಸಲಹೆಯನ್ನು ತಗೊಂಡು. ಸೊ ಮೇಯ್ನಾಗಿ ನೋಡಿ, ಈ ಥರ ಪ್ಯಾಚಸ್ ಇದ್ದರೆ ಅದು ನೀವು ಐಡೆಂಟಿಫೈ ಮಾಡಲೇಬೇಕು ಪ್ರತಿಯೊಂದು ಬಳ್ಳಿಗಳಲ್ಲೂ. ನಿರಂತರವಾಗಿ 25ರಿಂದ ಜಾಸ್ತಿ ದಿನಗಳ ಕಾಲ ಮಳೆ ಬಂದರೆ ಈ ಥರ ರೋಗಗಳ ಲಕ್ಷಣಗಳು ಕಾಣಿಸೋದಕ್ಕೆ ಶುರುವಾಗುತ್ತೆ. ಇವಾಗ ನಮ್ಮಲ್ಲಿ ಕರಾವಳಿಯಲ್ಲಂತೂ ಪ್ರತಿ ವರ್ಷವೂ ಒಂದಲ್ಲ ಒಂದು ಬಳ್ಳಿಗಳಿಗಂತೂ ಬಂದೇ ಬರುತ್ತೆ. ಅದಕ್ಕೋಸ್ಕರ ಪ್ರತಿ ವರ್ಷವೂ ಅಷ್ಟೇ ಮಳೆ ಜಾಸ್ತಿ ಆಗಿರುವಾಗ ಮಾನಿಟರ್ ಮಾಡ್ತಾ ಇರ್ತೀವಿ. ಸೊ ಹಂಗೆ ಇಮಿಡಿಯೇಟಾಗಿ ಸ್ಪ್ರೇ ಕೊಡಲೇಬೇಕು, ಬೋರ್ಡು ಕೊಟ್ಟರು ನಡೆಯುತ್ತೆ. ಹಾಗೆಯೇ ಕಳೆದ 15 ದಿನದಿಂದ ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ತೋಟಕ್ಕೆ ಸ್ಪ್ರೇಯಿಂಗ್ ಕೆಲಸದಲ್ಲಿ ಬ್ಯುಸಿಯಾಗಿದ್ವಿ. ಸ್ಪ್ರೇ ಮಾಡಿಲ್ಲ ಅಂದರೂ ಮಳೆ ನಿಂತಾಗ ತೋಟಕ್ಕೆ ಹೋಗೋದು, ತಿರ್ಗಾ ಬರೋದು, ಅದೇ ಕೆಲಸ ಆಗ್ತಾಯಿತ್ತು. ಹಾಗೇನೇ ಇಲ್ಲಿ ಹೊಸ ಪ್ಲ್ಯಾಂಟೇಷನ್ ಇದೆ ಅಲ್ವಾ, ಕಳೆದ 4 ವರ್ಷದಿಂದ ಪ್ಲ್ಯಾಂಟ್ ಮಾಡಿರೋದು. ಅದರಲ್ಲಿ ಹುಲ್ಲು ತೆಗೆಯೋ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ ಇವಾಗ ಟ್ರೆಂಚ್ಗಳಲ್ಲೆಲ್ಲ. ಸೊ ಹಾಗೇನೇ ನಾನಿವಾಗ ಇಲ್ಲಿ ರೂಟಿಂಗ್ ಬಾಲ್ಸ್ಗಳನ್ನು ಕಟ್ಟಿರೋ ಜಾಗದಲ್ಲಿದ್ದೀನಿ. ಸೊ ಹಾಗೆ ಹೆಂಗೆ ಬರುತ್ತೆ ಅಂತ ನೋಡಬೇಕು. ಕೆಲವೊಂದೆಲ್ಲ ಗಾಳಿಗೆ ಕಟ್ಟಾಗ್ಬಿಟ್ಟಿದೆ. ಇದನ್ನು ಡೈರೆಕ್ಟೇ ಪ್ಲ್ಯಾಂಟ್ ಮಾಡಬೇಕು, ಬೇರೆ ದಾರಿ ಇಲ್ಲ. ರೂಟಿಂಗ್ ಬಾಲ್ಸ್ಗಳಲ್ಲಿ ಇನ್ನೂ ಬೇರು ಬರ್ತಾ ಇದೆ ಅಷ್ಟೇ ನೋಡಿ, ಲೈಟಾಗಿ ಕಾಣಿಸ್ತಾ ಇದೆ ಇಲ್ಲಿ. ಇನ್ನೊಂದು 15 ಡೇಸಲ್ಲಿ ಪ್ಲ್ಯಾಂಟ್ ಮಾಡ್ಬೋದು ಅನಿಸುತ್ತೆ ನೋಡುವಾಗ ಸದ್ಯಕ್ಕೆ. ಸೊ ಹಂಗೆ ನೋಡಿ, ಕಳೆದ ಬೇಸಿಗೆನಲ್ಲಿ ಪ್ಲ್ಯಾಂಟ್ ಮಾಡಿರೋದು. ಇದೆಲ್ಲ ಡಬಲ್ ಗ್ರಾಫ್ಟಿಂಗ್ ನೋಡಿ, ಡಬಲ್ ಗ್ರಾಫ್ಟಿಂಗ್ ಪ್ಲ್ಯಾಂಟ್ಸ್ ಚೆನ್ನಾಗಿ ಬರ್ತಾ ಇದೆ.
ನೋಡಿ, ಈ ರೂಟಿಂಗ್ ಬಾಲ್ಸಲ್ಲಿ ಅದಕ್ಕಿಂತ ಬೆಟರಾಗಿ ಕಾಣಿಸ್ತಾ ಇದೆ ಬೇರು ಬಂದಿರೋದು. ಇದಕ್ಕೆ ನಾನು ಆ್ಯಕ್ಚುಲಿ ಏನು ಯೂಸ್ ಮಾಡಿರೋದು ಅಂತ ಹೇಳಿದ್ರೆ, ಕೋಕೋಪಿಟ್ ಕೂಡ ಅಲ್ಲ, ಮಣ್ಣು ಕೂಡ ಅಲ್ಲ, ಬಾಳೆ ಎಲೆ ಕೊಳ್ತಿರೋದಿರುತ್ತಲ್ವ, ಒಣಗಿ ಕೊಳ್ತಿರೋದು, ಸೊ ಅದನ್ನು ಡೈರೆಕ್ಟಾಗಿ ಯೂಸ್ ಮಾಡಿರೋದಷ್ಟೇ. ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಕೋಕೋಪಿಟ್ ಅದು ಇದು ರೆಡಿ ಮಾಡೋ ಕೆಲಸ ಇರಲ್ಲ. ಬಟ್ ನಾನು ಬಲ್ಕಾಗಿ ಮಾಡಿಲ್ಲ, ಅರೌಂಡ್ ಒಂದು 30 ರೂಟಿಂಗ್ ಬಾಲ್ಸ್ಗಳನ್ನು ಕಟ್ಟಿದ್ದೀನಿ ಅಷ್ಟೇ, ಅದಕ್ಕೋಸ್ಕರ ಆಗುತ್ತೆ. ನೀವು ಬಲ್ಕಾಗಿ ಮಾಡ್ತಿದ್ರೆ ಕೋಕೋಪಿಟೇ ಬೆಟರು. ಕೋಕೋಪಿಟನ್ನು ಕಾಂಪೋಸ್ಟಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬ ಈಸಿ ಆಗುತ್ತೆ ಆವಾಗ.
ಇಲ್ಲಿ ಈ ಕಡೆ ಲೋಕಲ್ ವೆರೈಟಿಯ ರಂಬುಟನ್ ಗಿಡಗಳನ್ನ ನೀವು ನೋಡಿರ್ಬೋದು ಹಳೆ ಬ್ಲಾಗ್ಗಳಲ್ಲೆಲ್ಲ. ಸೊ ಅದರ ಗೆಲ್ಲುಗಳನ್ನೆಲ್ಲ ಇವಾಗ ಕಟ್ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಕಸಿ ಮಾಡಿರೋ ರಂಬುಟನ್ ಗಿಡಗಳಲ್ಲಿ ಹಣ್ಣು ಈ ವರ್ಷದಿಂದ ಸಿಗೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ ಲೋಕಲ್ ವೆರೈಟಿನ ತೆಗೆಯೋಣ ಅಂತ ಇಲ್ಲಿ ತೋಟಕ್ಕೂ ಸ್ವಲ್ಪ ತೊಂದರೆ ಆಗ್ತಾ ಇದೆ, ಆ ಉದ್ದೇಶದಿಂದ ತೆಗಿತಾ ಇದ್ದೀವಿ. ಹಾಗೆಯೇ ಇದರ ತರಗೆಲೆಗಳೆಲ್ಲ ಟ್ಯಾಂಕ್ಗೆ ಬೀಳುತ್ತೆ. ಟ್ಯಾಂಕ್ಗೆ ಬೀಳಬಾರ್ದು ಅಂತ ಮಾಡಿರೋ ಪ್ಲ್ಯಾನ್ಗಳೆಲ್ಲ ಫೇಲ್ಯೂರ್ ಆಗೋಯ್ತು. ಅದಕ್ಕೋಸ್ಕರ ಸೈಡಲ್ಲಿರೋ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಖಾಲಿ ಬುಡವನ್ನು ಮಾತ್ರ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಕಾಳುಮೆಣಸಿನ ಬಳ್ಳಿ ಏನಾದರೂ ಬಿಡ್ತಿದ್ರೆ ಯೂಸ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ.
ಇನ್ನು ಒಂದು ವಾರಗಳ ಕಾಲ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ ಕರಾವಳಿನಲ್ಲಿ. ಅದಕ್ಕೋಸ್ಕರ ಆದಷ್ಟು ಸ್ಪ್ರೇಯನ್ನು ಮಾಡ್ತಾ ಬೆಳೆಗಳನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.